ಅಧ್ಯಕ್ಷರೇ, ಇವತ್ತು ಧರ್ಮಸ್ಥಳದ ಈ ಪ್ರಕರಣಕ್ಕೆ SIT ತನಿಖೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಗೃಹ ಸಚಿವರು ಉತ್ತರವನ್ನು ಈಗಾಗಲೇ ಸದನದ ಮುಂದಿಟ್ಟಿದ್ದಾರೆ. ನಾನು ಸ್ಪಷ್ಟವಾಗಿ ಈ ಮೂಲಕ ಸದನದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಮಾನ್ಯ ಸರ್ಕಾರ, ಗೃಹ ಸಚಿವರು ಏನು ಈ ಪ್ರಕರಣವನ್ನು SIT ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ಮತ್ತೊಮ್ಮೆ ಹೇಳ್ತೇನೆ. ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೇಳ್ತೇನೆ, ಇದನ್ನು ಖಂಡಿತವಾಗಿ ನಾವು ಸ್ವಾಗತ ಮಾಡಿದ್ದೇವೆ, ಇವತ್ತು ಸ್ವಾಗತ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳು ಇಲ್ಲ.
ನೀವು ಮಾತಾಡಬೇಡಿ. ಓಕೆ.
ಇವತ್ತು ನನ್ನ ಒಂದೆರಡು ಕ್ಲಾರಿಫಿಕೇಶನ್ಗಳು ಸನ್ಮಾನ್ಯ ಗೃಹ ಸಚಿವರ ಹತ್ರ. ಈ SIT ತನಿಖೆ ನಡಿಬೇಕಾದಂಥ ಸಂದರ್ಭದಲ್ಲಿ ಸುಮಾರು 10, 15, 20 ದಿವಸಗಳ ಕಾಲ ವಿರೋಧ ಪಕ್ಷವಾಗಿ ಮತ್ತು ಒಬ್ಬ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನು ಮಾಧ್ಯಮದ ಮುಂದೆ ಕೊಟ್ಟಿಲ್ಲ ಸನ್ಮಾನ್ಯ ಗೃಹ ಸಚಿವರೇ. ಯಾಕೆ ಅಂತ ಹೇಳಿದ್ರೆ, ಒಂದು SIT ತನಿಖೆ ಮಾಡಬೇಕು, ಸದುದ್ದೇಶದಿಂದ ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿದಾಗ ಆ ತನಿಖೆಯ ಹಾದಿ ತಪ್ಪಿಸಬಾರ್ದು ಅಥವಾ ಆ ತನಿಖೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟರ್ಬ್ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಯಾವುದೇ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಆದ್ರೆ ನಮ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು, ಇವತ್ತು ದೃಶ್ಯ ಮಾಧ್ಯಮಗಳು, ಅದರಲ್ಲೂ ಸ್ಯಾಟಲೈಟ್ ಚಾನೆಲ್ಗಳು ಅಥವಾ ಪತ್ರಿಕಾ ಮಾಧ್ಯಮಗಳು ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಗಳನ್ನು ಕೊಡ್ತಾ ಇದೆ, ಅದನ್ನು ಸಹ ನಾನು ಸ್ವಾಗತ ಮಾಡ್ತೇನೆ. ಆದರೆ ಇವತ್ತು ಯೂಟ್ಯೂಬ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ದೇವರ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥ, SIT ತನಿಖೆಯ ಬಗ್ಗೆ ಹಾದಿ ತಪ್ಪಿಸ್ತಕ್ಕಂಥ ಅನೇಕ ಅಂಶಗಳನ್ನು ಸಮಾಜದ ಮುಂದೆ ಇಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಎನ್ನುವಂಥದ್ದನ್ನು ತಾವು ಹೇಳಲಿಲ್ಲ. ನಾನು ಮತ್ತೆ ಅವತ್ತು ಮಾತಾಡುವಾಗಲೂ ಹೇಳಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ಪ್ರಕರಣಗಳು ಬೆಳಕಿಗೆ ಬರಲಿಕ್ಕೆ ಮೂಲಭೂತವಾಗಿರ್ತಕ್ಕಂಥ ವ್ಯವಸ್ಥೆ ಯಾವುದು ಕೇಳಿದ್ರೆ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಕೋರ್ಟು ಆದೇಶ ಬಂದ ನಂತರ ಅನೇಕ ಸಂಘಟನೆಗಳು ಹೋರಾಟ ಮಾಡಿದ್ವಿ, ಭಾರತೀಯ ಜನತಾ ಪಾರ್ಟಿಯು ಸಹ ಹೋರಾಟ ಮಾಡಿತ್ತು. ನಾವು ಆಗ್ರಹ ಮಾಡಿದ್ವಿ, ಈ ತನಿಖೆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಬೇಕೆನ್ನುವಂತ ಆಗ್ರಹ ಮಾಡಿದ್ವಿ. ಇವತ್ತು ಸನ್ಮಾನ್ಯ ಗೃಹ ಸಚಿವರೇ, ಈ ಹೋರಾಟಗಾರರು ಹಾದಿ ಬೀದಿಯಲ್ಲಿ ಎಲ್ಲ ಹೋರಾಟಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಬಂದು ಹೇಳ್ತಾರೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತೇಳಿ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾರೆ. ದಯವಿಟ್ಟು ಸರ್ಕಾರದ ಹತ್ರ ವಿನಮ್ರವಾಗಿ ವಿನಂತಿ ಮಾಡ್ತೇನೆ, ರಾಜ್ಯದ ಕೋಟ್ಯಾಂತರ ಜನ ಭಕ್ತರು, ರಾಜ್ಯದ ಜನ ಆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕೆನ್ನುವಂತ ಮನಸ್ಸನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು. ಸರ್ಕಾರ ಈ ಸದನದ ಮೂಲಕ ಆ ರಾಜ್ಯದ ಜನರಿಗೆ ಉತ್ತರವನ್ನು ಕೊಡಬೇಕು, ಈ ಪ್ರಕರಣವನ್ನು ಯಾಕೆ ನೀವು ಇಲ್ಲಿವರೆಗೆ ಮರು ತನಿಖೆ ಮಾಡಲಿಲ್ಲ?
ಯಾಕೆ ಮಾಡ್ಲಿಲ್ಲ ಎನ್ನುವಂತ, ಯಾಕಂತ ಹೇಳಿದ್ರೆ ಕೋಟ್ಯಾಂತರ ಭಕ್ತರ ಭಾವನೆಗೆ ಪೂರಕವಾಗಿ ಸರ್ಕಾರ ಸ್ಪಂದನೆ ಮಾಡಬೇಕಾದಂಥದ್ದು ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಎಲ್ಲ ಎಪಿಸೋಡ್ಗಳು.
Okay, next.
ಪ್ರಾಯಶಃ ಈ ಪ್ರಕರಣಕ್ಕೆ ತಾರ್ಕಿಕವಾಗಿರ್ತಕ್ಕಂಥ ಒಂದು ನೀವು ಸ್ಟೇಟ್ಮೆಂಟ್ ಅನ್ನು ಮಾಡಿದ್ರೆ ಖಂಡಿತ ಒಂದಷ್ಟು ಈ ಪ್ರಕರಣಗಳಿಗೆ ಶುಭಾಂತ್ಯ ಆಡ್ಲಿಕ್ಕೆ ಸಾಧ್ಯ ಆಗ್ತದೆ.
Okay,
ನಾನು ಮಾಧ್ಯಮದ ಟಿವಿ ಮಾಧ್ಯಮ, ದೃಶ್ಯ, ಇದು ಯೂಟ್ಯೂಬ್ಗಳ ಬಗ್ಗೆ ಹೇಳಿದೆ. ಇವತ್ತು ಯೂಟ್ಯೂಬ್ಗಳಿಂದಾಗಿ ಎಷ್ಟು ಗೊಂದಲ ಆಗಿದೆ ಅಂತ ಹೇಳಿದ್ರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಮೊನ್ನೆ 2 ವರ್ಷದ ಹಿಂದೆ ಆಗಿರ್ತಕ್ಕಂಥ ಒಂದು ಪ್ರಕರಣದ ವಿಡಿಯೋವನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂತು.
fast.
ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ಅದಕ್ಕೆ ಸ್ಟೇಟ್ಮೆಂಟ್ ಮಾಡಿದ್ರು, ಅದು ನಿನ್ನೆ ಬಂದಿದೆ ಅಂತ ಹೇಳುವಂತ ಕಾರಣಕ್ಕೋಸ್ಕರ. ಆ ಸ್ಟೇಟ್ಮೆಂಟ್ ಅನ್ನು ಆಧರಿಸಿ ವಿಪಕ್ಷ ನಾಯಕರು ಸಹ ಸ್ಟೇಟ್ಮೆಂಟ್ ಮಾಡಿದ್ರು. ಇವತ್ತದು ಸದನದಲ್ಲೂ ಸಹ ಚರ್ಚೆ ಆಯಿತು. ಇವತ್ತು ಎಲ್ಲಿವರೆಗೆ ಮಿಸ್ಲೀಡ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣಗಳು, ಈ ರೀತಿಯ ಸಾಮಾಜಿಕ ಜಾಲತಾಣಗಳು, ಈ ರೀತಿಯ ಯೂಟ್ಯೂಬ್ಗಳು ಇವತ್ತು ಪ್ರತಿಯೊಂದು ವ್ಯವಸ್ಥೆಯನ್ನು ದಾರಿ ತಪ್ಪಿಸ್ತಕ್ಕಂಥ ಸಂದರ್ಭದಲ್ಲಿ ಘನ ಸರ್ಕಾರ ಇದಕ್ಕೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ, ಒಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ಅದನ್ನು ಹದ್ದುಬಸ್ತಿಗೆ ತರತಕ್ಕಂಥ ಕೆಲಸವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಈ ಪ್ರಕರಣದಲ್ಲೂ ನಂದು ವಿನಂತಿ ಇಷ್ಟೇ ಸನ್ಮಾನ್ಯ ಗೃಹ ಸಚಿವರ ಹತ್ರ, ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನು ತಮ್ಮ ನಿಲುವು ಎನ್ನುವಂಥದ್ದನ್ನು ವ್ಯಕ್ತಪಡಿಸಬೇಕು.
Suresh, Suresh mental.
ಸಾಮಾಜಿಕ ಜಾಲತಾಣಗಳ ಅನ್ನು ಸಮಾಜಕ್ಕೆ ಪೂರಕವಾಗಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಕದಡದ ರೀತಿಯಲ್ಲಿ ಯಾವ ರೀತಿಯಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡಬೇಕೆನ್ನುವಂಥದ್ರ ಬಗ್ಗೆಯೂ ತಾವು ಸದನಕ್ಕೆ ಉತ್ತರವನ್ನು ಕೊಡಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಸುರೇಶ್ ಅವರು, ವಿಶ್ವನಾಥ್ ಒಂದು ಸುರೇಶ್ ಮಾತಾಡಲಿ ಅವರು, ಸೆಲ್ಫ್ ಇಲ್ಲ. ನೆಕ್ಸ್ಟ್.
ಏನು ಧಾರ್ಮಿಕವಾಗಿ ನಾವೆಲ್ಲರೂ ಕೂಡ ಎಲ್ಲಾ ಧರ್ಮಗಳು ಕೂಡ ಒಂದೇ ಅಂತಕ್ಕಂಥ ಭಾವನೆ ಇಟ್ಕೊಂಡು ಅದರದೇ ಆದಂತ ಒಂದು ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸ ಇಡೀ ನಾಡಿನಲ್ಲಿ ನಡೀತಾ ಇದೆ. ಇವತ್ತು ಧರ್ಮಸ್ಥಳದ ಬಗ್ಗೆ ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಅಪಾರವಾದಂತ ಗೌರವ ಭಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ಎಲ್ಲಾ ಸಮಾಜದವರು ಕೂಡ ಇದ್ದೇವೆ. ಅಲ್ಲಿ ಏನು ಈ ಒಂದು ಗೊಂದಲ ಸೃಷ್ಟಿಯಾಗಿದೆ, ಸೃಷ್ಟಿ ಮಾಡಿದಂಥವ್ರು ಯಾರು? ಈ SITಗೆ ಕೊಡ್ಬೇಕಾದ್ರೆ SITಗೆ ಇವತ್ತು ವಹಿಸ್ಬೇಕಾದ್ರೆ ಕೂಡ ಒಂದು ನಾವು ಆಲೋಚನೆ ಮಾಡಬೇಕು. ಇವತ್ತು ಗೃಹ ಇಲಾಖೆ ಇಂಟೆಲಿಜೆನ್ಸಿನಲ್ಲಿ ಏನ್ ಅಲ್ಲಿ ಮೊದ್ಲಿಂದ ಏನೇನಾಗಿದೆ ಅದೆಲ್ಲದನ್ನು ತಗೊಂಡು ಅದನ್ನ ವಹಿಸ್ಕೊಟ್ರೆ ಸರಿ ಅಂತ. ಯಾಕೆಂದ್ರೆ ನಾಳೆ ಇನ್ನೊಬ್ರು ಮತ್ತೊಂದು ಆಪಾದನೆ ಮಾಡ್ತಾರೆ, ಯಾರಾದ್ರೂ ಕೂಡ ಸುಮ್ನೆ ಬೇರೆಯವ್ರ ಬಗ್ಗೆ ಹಗುರವಾಗಿ ಮಾತಾಡುವಂಥದ್ದು, ಹಗುರವಾಗಿ ಒಂದು ಏನು ಪಿಟಿಷನ್ ಹಾಕುವಂಥದ್ದು ಕೆಲಸ ಮಾಡಿದಾಗೆಲ್ಲ ಈ ತರ ಎನ್ಕ್ವೈರಿ ಮಾಡಿದ್ರೆ ನಮ್ಮ ಇಲಾಖೆಗಳು ಅದಕ್ಕೆ ವ್ಯರ್ಥ ಪ್ರಯತ್ನಗಳು ಮಾಡ್ತಕ್ಕಂಥದ್ದು ಇದೆಲ್ಲ ಸರಿಯಲ್ಲ ಅಂತಕ್ಕಂಥದ್ದು ಒಂದ್ ಕಡೆ. ಜೊತೆನಲ್ಲಿ ಈ ಧರ್ಮಸ್ಥಳದಲ್ಲಿ ಯಾರ್ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟು ಈ ರೀತಿ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ ಅಂತವ್ರನ್ನ ಜೊತೆನಲ್ಲೇ ಇದ್ದಾರೆ ಶಿವಲಿಂಗೇಗೌಡರು. ಅವ್ರು ಎಲ್ಲಿದ್ರು ಜುಟ್ಟು ಹಿಡ್ಕೊಂಡು ಎಳ್ಕೊಂಬನ್ನಿ ಅಂದ್ರು. ಯಾರನ್ನೂ ಎಳ್ಕೊಂಬರ್ಬೇಕಾಗಿಲ್ಲ, SIT ಜೊತೆನಲ್ಲೇ ಇದ್ದಾರೆ ಅವರು. ಅವ್ರನ್ನೇನು ಎಳ್ಕೊಂಬರ್ಬೇಕಾಗಿಲ್ಲ, ಕರ್ಕೊಂಡು ಅವ್ರನ್ನ ಒಳಗೆ ಕೂರ್ಸ್ಕೊಂಡು ಎನ್ಕ್ವೈರಿ ಮಾಡಿ ಯಾರು ಅವ್ರಿಗೆ ಇದೆಲ್ಲ ಪಿತೂರಿ ಮಾಡಿದವರು ಅಂತಕ್ಕಂಥದ್ನ ಬಾಯಿ ಬಿಡಿಸಿದ್ರೆ ಖಂಡಿತ ಇದ್ರಲ್ಲಿ ಇರ್ತಕ್ಕಂಥ ಜಾಲ ಯಾವ್ದು. ಯಾಕೆಂದ್ರೆ ಇಲ್ಲಿಂದ ದುಬೈ ಎಲ್ಲಾ ಕಡೆನೂ ಕೂಡ ಇದು ಹರಡಿರ್ತಕ್ಕಂಥದ್ನ ನಾವು ನೋಡಿದಾಗ ಖಂಡಿತ ಇದು ವಿದೇಶಗಳಲ್ಲಿ ಎಲ್ಲ ಕೂಡ ಇದೊಂದು ಅಪಪ್ರಚಾರ ಧರ್ಮಸ್ಥಳದ ಬಗ್ಗೆ ನಡೀತಾ ಇರ್ತಕ್ಕಂಥದ್ನ ಇದಕ್ಕೇನಾದ್ರು ಕಡಿವಾಣ ಹಾಕ್ಬೇಕು ಅಂದ್ರೆ ಖಂಡಿತ ಈಗ ಯಾರವನು ಅಮಾನ ಯಾರು ಇದೇನೆ ಗುಪ್ತಗಾಮಿ ತರ ಯಾರು ಓಡಾಡ್ತಾ ಇದ್ದಾನಲ್ಲ ಆತನ ಅನಾಮಿಕನ್ನ ಹಿಡ್ಕೊಂಡು ಬಾಯಿ ಬಿಡಿಸುವಂತ ಕೆಲಸ ಇವತ್ತು ಗೃಹ ಇಲಾಖೆ ಮಾಡಿದ್ರೆ ಖಂಡಿತ ಇದಕ್ಕೆ ಪರಿಹಾರ ಸಿಗ್ತದೆ. ಮುಂದೆ ಯಾರು ಕೂಡ ಈ ತರ ಒಂದು ಧಾರ್ಮಿಕ ಸಂಸ್ಥೆಗಳಿಗೆ ಧಕ್ಕೆ ಬರೋದ್ ರೀತಿನಲ್ಲಿ ನಡ್ಕೊಳ್ಳಲ್ಲ. ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಗೃಹ ಸಚಿವರನ್ನ ನಾನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ವಿಶ್ವನಾಥ್ ಅವರು ವಿಷಯ ಇಲ್ಲ,
ಮಾನ್ಯ ಸಭಾಧ್ಯಕ್ಷ, ನಮ್ಗೊಂದು 2 ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೀವು ಹೋಗುದಿಲ್ಲ ಅಲ್ಲ, ಇದ್ದೀರಲ್ಲ, ಅದನ್ನು ಕೊಡು.
ಸನ್ಮಾನ್ಯ ಗೃಹ ಸಚಿವರು ಇವತ್ತು ಧರ್ಮಸ್ಥಳದ ವಿಚಾರವಾಗಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ನನ್ನೊಂದು ಎರಡು ಮೂರು ಕ್ಲಾರಿಫಿಕೇಶನ್ನು. ಇವತ್ತು SIT ತನಿಖೆ ಅದು ಒಂದು ತಿಂಗಳಾಗ್ಬೋದು, ಅಂತಿಮ ವರದಿ ಬರೋದಕ್ಕೆ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, FSL ಎಲ್ಲ ವರದಿ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮೊನ್ನೆ ಗುಜರಾತಲ್ಲಿ ಒಂದು ಫ್ಲೈಟ್ ಆಗಿ ಅಲ್ಲಿ 200ಕ್ಕೂ ಹೆಚ್ಚು ಜನ ಸತ್ತೋಗಿ ಎಲ್ಲ ಬೂದಿ ಆದಾಗಲೂ ಕೂಡ ಒಂದು ವಾರದೊಳಗಡೆಗೆನೆ DNA check ಮಾಡಿ ಅವ್ರವ್ರ ಶವಗಳನ್ನ, ಅಸ್ಥಿಯನ್ನ, ಬೂದಿಯನ್ನೆಲ್ಲ ಕೊಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇರ್ತಕ್ಕಂಥ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ ನಮ್ಮ ದೇಶದಲ್ಲಿ ಎಲ್ಲಿದೆಯೋ ಅದನ್ನು ತರಿಸಿ, ಯಾಕೆಂದ್ರೆ ಎಲ್ಲೂ ಕೊಳೆಯೋದಿಲ್ಲ ಸರ್, ಅದು ಮೂಳೆ ಪುಡಿ ಆಗ್ಬೋದು, ಅಲ್ಲಿದೆಯಲ್ಲ ಅಲ್ಲೂ ಯಾವತ್ತೂ ಕೂಡ ನನ್ಗೆ ಗೊತ್ತಿರೋ ಹಾಗೆ ಅದು ಏನೂ ಆಗೋದಿಲ್ಲ, ದಂತಪಂಕ್ತಿ ಹಂಗೆ ಇರ್ತದೆ.
ಆಯ್ತು
ಅಲ್ಲ ಎಲ್ಲೇ ಇಲ್ವಲ್ಲ, ಗುಂಡಿಯಲ್ಲಿ ಏನು ಸಿಗ್ಲಿಲ್ವಲ್ಲ. ನಾನು ಹೇಳೋದು ಈ ಗುಂಡಿಯಲ್ಲಿ 15 ಗುಂಡಿಯಲ್ಲಿ ತೆಗೆದಾಗ ಒಂದು ಅಲ್ಲಾದ್ರೂ ಸಿಗ್ಬೇಕಲ್ವಾ?
ಆಯ್ತದೆ, ಅಲ್ಲಿ ತಜ್ಞರಿದ್ದಾರೆ.
ಆಯ್ತು ಮಾಡಿ, ಅದ್ರಲ್ಲಿ ಎಲ್ಲೋ ಒಂದು ಹೊತ್ಕೊಂಡಿರ್ಬೋದು ಅಂತೇಳಿ ಮಾಡಿ. ಈ 3 ತಿಂಗಳು ಅಂದಾಗ ಏನಾಗ್ತದಣ್ಣ, ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ದೆ ನಾನು. ನಾವು ಯಾವುದೋ ರಾಜಕೀಯ ಘೋಷಣೆ ಹಾಕೊಂಡು ಹೋಗಿಲ್ಲ, ಫ್ಲಾಗ್ ಕಟ್ಕೊಂಡು ಹೋಗಿಲ್ಲ, ಕೇಸರಿ ಧ್ವಜ ಕಟ್ಕೊಂಡು ಕೇಸರಿ ಶಾಲ್ ಹಾಕೊಂಡು ಹೋಗಿದ್ವಿ. ಅಲ್ಲಿ ಭಗವಂತನ ಘೋಷಣೆ ಬಿಟ್ಟು ನಾವೇನು ಕೂಡ ಮಾಡಲಿಲ್ಲ. ಆದ್ರೂ ಕೂಡ ಕೆಲವು ಟೀಕೆ ಟಿಪ್ಪಣಿಗಳು ಬಂತು. ಅಲ್ಲಿ ಹೋದಾಗ ಆ ಅಂಗಡಿಯವರು ಹೇಳಿರೋದು, ಯಾವಾಗಿದ್ರು ತನಿಖೆ ಶುರುವಾಯ್ತು ಆವತ್ತಿಂದ ಭಕ್ತರು ಬರೋದೇ ಕಡಿಮೆ ಆಗೋಗವ್ರೆ, ಖಾಲಿ ಐತೆ, ಭಯಭೀತರಾಗವ್ರೆ, ಇದು ಅಲ್ಲಿ ಮಾತಾಡಿರ್ತಕ್ಕಂಥದ್ದು.
ದಿನೇಶ್ ಅವರು
ಸೊ ಅದಕ್ಕೋಸ್ಕರ ನನ್ನದೊಂದು ಸಲಹೆ ಇರ್ತಕ್ಕಂಥದ್ದು, ಈ 3 ತಿಂಗಳು ಏನು ಹೇಳಿದ್ರಲ್ಲ, ಆದಷ್ಟು ಶೀಘ್ರದಲ್ಲಿ 15 ದಿನ ಒಂದು ತಿಂಗಳು ಟೈಮ್ ಬೌಂಡ್ ಕೊಟ್ಕೊಂಡು ಹಗಲು ರಾತ್ರಿ ಮಾಡಿ. ಯಾಕಂದ್ರೆ ಇಷ್ಟು ಇನ್ನು 3 ತಿಂಗಳು ಜನ ಆತಂಕದಲ್ಲಿ ಕಾಯೋಂಥದ್ದು ಬೇಡ. ಯಾಕಂದ್ರೆ ಇದು ಬಹಳ ಸೂಕ್ಷ್ಮವಾದಂಥ ವಿಚಾರ. ಗೃಹ ಸಚಿವರು ಅದನ್ನು ಸ್ವಲ್ಪ ಬೇಗ ಮಾಡಬೇಕು. ಆಮೇಲೆ SITಯಲ್ಲಿ ಆಯ್ತು, ಅದ್ರಲ್ಲಿ ತಪ್ಪಿತಸ್ಥರು ನಿರಪರಾಧಿಗಳು ಅಂತ ಆದ್ಮೇಲೆ ಅಲ್ಲಿಗೆ ಕೊನೆ ಮಾಡ್ತೀರಾ, ಇಲ್ಲ ಅಂತಾರೆ ತಿರ್ಗಿ ಇನ್ಯಾರೋ ಏನು ಹೇಳಿದ್ರು ಅಂತೇಳಿ ಅದನ್ನ ಮುಂದುವರ್ಸೋಕೊಂಡ ಹೋಗ್ತಕ್ಕಂಥದ್ದನ್ನ ದಯವಿಟ್ಟು ಮಾಡಬೇಡ್ರಿ. ಇದಕ್ಕೇನಾದ್ರೂ ಅಂತಾರಾಷ್ಟ್ರೀಯ ಜಾಲ ಇದ್ರೆ ನಿಮ್ಮ ತನಿಖೆಯಲ್ಲಿ ಗೊತ್ತಾದ್ರೆ ಆಮೇಲೆ ಯಾವ್ದು ಕೊಡಬೇಕೋ ಅದನ್ನ ಮುಂದಿನ ತನಿಖೆಯಲ್ಲಿ ಹೆಚ್ಚಿನ ತನಿಖೆ ಕೊಡೋದು ನಮ್ದೇನು ಅಭ್ಯಂತರ ಇಲ್ಲ. ಮೂರನೇದು, ಇವತ್ತು BJPನವರು ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರು, ಇದೆಲ್ಲ ಹೇಳಿದ್ರಿ. ಇವತ್ತು ಆ ಕಡೆ ಭಾಗದಲ್ಲಿ, ನಾನು ಆ ಕಡೆ ಈ ಕಡೆ ಅಂತ ಹೇಳಲ್ಲಿ ಯಾರು ತಪ್ಪು ತಿಳ್ಕೊಳೋದು ಬೇಡ. ಈ 10-12 ದಿನದಲ್ಲಿ ಯಾರಾದರೂ ಆ ಕಡೆ ಭಾಗದ ಶಾಸಕರು ಧರ್ಮಸ್ಥಳಕ್ಕೆ ಹೋಗಿದಾರಾ? ಇಲ್ಲ ಅಂದ್ರೆ ಇದು ಜನಗಳಿಗೆ ನಂಬಿಕೆ ಬರಬೇಕು. ಅಲ್ಲಿ ಮಂಜುನಾಥ ಸ್ವಾಮಿ ಕೊಲೆ ಮಾಡಿಲ್ಲ, ದೇವ್ರೇನು ಅಪಚಾರ ಮಾಡಿಲ್ಲ, ವ್ಯಕ್ತಿಗಳ ಮೇಲೆ ಏನೋ ಐತೆ ಅದರಲ್ಲಿ. ಆದ್ರೆ ದೇವಸ್ಥಾನಕ್ಕೆ ಹೋಗಿ ಏನು ಸಮಸ್ಯೆ? ದಯವಿಟ್ಟು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಶನಿವಾರ ಬಸ್ ಮಾಡಿಕೊಂಡು ಎಲ್ಲರನ್ನು ಕರ್ಕೊಂಡು ಒಂದ್ಸರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ನಮಸ್ಕಾರ ಹಾಕಿ ಬನ್ರಿ. ಜನಗಳ ನಂಬಿಕೆ ಬರ್ತದೆ, ಜನಗಳ ನಂಬಿಕೆ ಬರ್ತದೆ. ಅಲ್ಲ ಹೇಳ್ದೆ ನಾನು,
ಯಾವಾಗ್ಲೂ ಹೋಗ್ತೀವಿ,
ಗೋಪಾಲ್ ಕೃಷ್ಣ ಅವರೇ,
ನಾನು ಏನ್ ಹೇಳ್ದೆ ತಪ್ಪು ತಿಳ್ಕೊಂಬೇಡ್ರಿ ಅಂದ್ರೆ ಅಂತ ಹೇಳ್ತೀಯಲ್ಲ ಗೋಪಾಲ.
ಯಾವಾಗ್ಲೂ ಧರ್ಮಸ್ಥಳದ ಬಗ್ಗೆ ಇದೆ.
ಗೋಪಾಲ್ ಕೃಷ್ಣ ಅವರೇ,
ಅಸೆಂಬ್ಲಿ ಹೋಗ್ಲಿಕ್ಕಾಗ್ಲಿಲ್ಲ.
ನಾನು ಹೇಳ್ತಕ್ಕಂಥದ್ದು, ಈಗ ನಾವು ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ಹೋಗಿದ್ದೀವಿ, ಜನಗಳಿಗೆ ಒಂದ್ ಸ್ವಲ್ಪ ವಿಶ್ವಾಸ ಬಂದೈತೆ.
ಅವ್ರು ಏನ್ ಹೇಳಿದ್ದಾರೆ? ಹೋಗಿ ಬನ್ನಿ, ಮುಗೀತಲ್ಲ ಇದ್ದಾವೆ ಅಂತ ಹೇಳಿದ್ರೆ.
ಮುಖ್ಯಮಂತ್ರಿಗಳು ತಾವು ಹೋದ್ರೆ ಇಡೀ ದೊಡ್ಡ ಇಂಪ್ಯಾಕ್ಟ್ ಆಗ್ತದೆ. ದೇವಸ್ಥಾನಕ್ಕೆ ಹೋಗ್ರಿ, ದೇವ್ರ ನಮಸ್ಕಾರ ಹಾಕ್ರಿ, ದೇವ್ರಿಗೆ ಏನು ಅಪಚಾರ ಆಗಿಲ್ಲ ಅಂತ ಹೇಳಿದ್ರೆ ನಮಗಿನ ಜಾಸ್ತಿ ಹೆಸರು ನಿಮ್ಗೆ ಬರ್ತದೆ.
ಓಕೆ, ಆಯ್ತು ವಿಶ್ವನಾಥ್ ಅವರೇ.
ದಯವಿಟ್ಟು ಹೋಗಿ ಬನ್ನಿ ಅಂತಕ್ಕಂಥ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ.
ಭರತ್ ಶೆಟ್ಟಿ.
ಮಾನ್ಯ ಸಭಾಧ್ಯಕ್ಷರೇ, ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ಅವಕಾಶ ಉಂಟಂತ ಹೇಳಿದ್ರಿ. ಮೊದಲನೇದಾಗಿ ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆ SP ಅವರು ಈ ಕೇಸ್ ಆಗುವಂತ ಸಂದರ್ಭದಲ್ಲಿ ಈ ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡ್ಬೇಕಂತ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂತ ಒಂದು ಸಮಯ, ಆದಿತ್ಯವಾರ SIT ಅನ್ನು ಮಾಡಿದ್ದಾರೆ. ಒಂದ್ ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಎಲ್ಲ ವಿಷಯಗಳು ತಿಳಿತಿತ್ತು. ಅವರು IPS officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ SIT ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನ ಕೊಡ್ಲಿಲ್ಲ.
ಓಕೆ,
ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳುದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡ್ಲಿಲ್ಲ ಅವ ಒಪ್ಪಿಕೊಂಡ ನಂತರ?
ಹೇಳಿ. ಆಯ್ತು,
ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನ ತನಿಖೆ ಮಾಡ್ಲಿಕ್ಕೆ ಮಾಡುವಂಥ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದ್ರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ.
ಓಕೆ,
ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡ್ತಾಗ ಮಾತಾಡಿದ್ರು, ಹೇಳಿದ್ರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದ್ರೆ ನಾನು ಹೇಳ್ತಾ ಇದ್ದೇನೆ, ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ.
ಅವ್ರು ಕ್ಲಾರಿಫಿಕೇಶನ್ ಕೇಳ್ತಾರೆ.
ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು,
Madam, I give you the proof.
ಅವ್ರೇನ್ ತೋರಿಸ್ತಾರೆ, ನಾವ್ ಯಾಕೆ?
Madam, ನಾ ಪ್ರೂಫ್ ಕೊಡ್ತೇನೆ, ನಾ ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ಈ
ಪಾಕಿಸ್ತಾನ
ಅಲ್ಲಿ ಬರ್ತಾ ಇದೆ
ವಿಚಾರಕ್ಕೆ ಪಾಕಿಸ್ತಾನ ಬದಲ ಅಗತ್ಯ ಇಲ್ಲ ಅವರು.
ನ್ಯೂಸ್ ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ಈಗ ಅವ್ರಿಗೆ
ಪಾಕಿಸ್ತಾನ ನ್ಯೂಸ್ ಚಾನಲ್ಲೇ ಬ್ಯಾನ್ ಆಗೈತೆ.
ಅಲ್ಲ ಸಮಸ್ಯೆ ಏನು?
ಅಧ್ಯಕ್ಷರೇ,
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು.
ಅಧ್ಯಕ್ಷರೇ, ಈ ವಿಚಾರಕ್ಕೆ ಅವ್ರು ಪಾಕಿಸ್ತಾನ
ಉತ್ತರ ಕೊಡ್ತಾರೆ,
ಏನಾಯ್ತು?
ಬರೋ ಅಗತ್ಯ ಇಲ್ವಲ್ಲ.
ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ,
ಸಾಕು.
ಅವರು ಈ
ಆಯ್ತು, ಯಾಕೆ ಚರ್ಚೆ
ಸರ್, ನಿಮ್ ಸಮಸ್ಯೆ ಅಲ್ಲ.
ವಿಚಾರಕ್ಕೆ ಅವರು ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ
ಇದರಲ್ಲಿ?
ಅಲ್ಲ,
ಇಲ್ಲ ಅವರು.
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ಪಾಕಿಸ್ತಾನ ಅಂದ್ರೂ ಯಾಕೆ ಹುರಿದುಕೊಳ್ತಿದ್ದೀರಿ? ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡ್ಬೇಡಿ.
ನಾನು ಪಾಕಿಸ್ತಾನ ಅಂದ್ರುಗಳು ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ನಾನು ನಿಮ್ಗೆ ಲಿಂಕ್ ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ಬಳಸ್ತೀರಿ? ನೀವ್ ಯಾಕೆ ಬಳಸ್ತೀರಿ?
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವರು?
ಆಯ್ತಪ್ಪ, ಉತ್ತರ ಕೊಡ್ತಾ ಇಲ್ಲ ಮಂತ್ರಿಗಳು.
ಸರ್.
ಅಲ್ಲ ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ,
ಅಲ್ಲಪ್ಪ,
ಅಲ್ಲ,
ಪಾಕಿಸ್ತಾನ
ಅವ್ರು ನೀವೇ
ಹೌದು,
ಗೊತ್ತಿಲ್ಲ
ಯಾಕೆ ಎದ್ದು ನಿಲ್ತೀರಿ?
ಆ
ನಿಮ್ಗೇನ್
ಅಂದ್ರೆ ಇವ್ರು ಜೀರ್ಣ
ದರಿದ್ರ
ಪ್ರಾಬ್ಲಮ್ ಈಗ?
ಆಗಲ್ಲ ಇವ್ರಿಗೆ.
ಪಾಕಿಸ್ತಾನ ಹೆಸರು ಯಾಕೆ ಅಂತೀರಿ ಇಲ್ಲಿ?
ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷೆ?
ಗೋಪಾಲಕೃಷ್ಣ ಅವರೇ, ಗೋಪಾಲಕೃಷ್ಣ
ಹೌದು, ಅದು
ಮಾತಾಡ್ಲಿ.
ಸಭಾಧ್ಯಕ್ಷರೇ,
ಗೋಪಾಲಕೃಷ್ಣ ಅವರೇ, ಮಂತ್ರಿಗಳು ಉತ್ತರ ಕೊಡ್ತಾರಲ್ಲ
ಅಲ್ಲ
ಪಾಕಿಸ್ತಾನ ಯಾಕೆ
ಅಶೋಕ.
ಅಧ್ಯಕ್ಷರೇ,
ನೀವು
ಮಾತಾಡ್ತೀರಿ ಸರ್?
ಪಾಕಿಸ್ತಾನ
ಪಾಕಿಸ್ತಾನ ಅಂದ್ರುಗಳು ಯಾಕೆ ಹುರಿದುಕೊಳ್ತಾ
ಮಂತ್ರಿಗಳು
ನ್ಯೂಸ್
ಇದ್ರಿ?
ಉತ್ತರ ಕೊಡ್ತಾರೆ ಅವರೇ.
ನಮಗೆ ಯಾಕೆ ಬೇಕು ಪಾಕಿಸ್ತಾನ ನ್ಯೂಸ್?
ಏನಾಯ್ತು?
ಒಂದ್ ನಿಮಿಷ ಅಶೋಕ್.
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವ್ರು ಮಾತಾಡ್ತಾರೆ, ನಿಮ್ಗೇನು?
ಪಾಕಿಸ್ತಾನಕ್ಕೆ ಇಷ್ಟೊಂದ್ ಜನ ಅಡ್ವೊಕೇಟ್ಗಳ.
ಆಯ್ತು, ಯಾಕೆ ಅಲ್ಲ ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೇನೆ.
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ, ನೀವು
ಗೋಪಾಲಕೃಷ್ಣ ಅವರೇ, ಕೂತ್ಕೊಳ್ಳಿ.
ನಿಮಗೆ ಪಾಕಿಸ್ತಾನ
ನಾರಾಯಣ ಸ್ವಾಮಿ
ಪಾಕಿಸ್ತಾನ ವಿರುದ್ಧದ ವಿಷಯ ಅಲ್ಲ.
ಆಯ್ತು.
ಏನಾಗಿದೆ, ನಾನು ಒಂದು ಚಾನಲ್ ಅಲ್ಲಿ ಇರುವಾಗ ಅಲ್ಲಿಯ ಅರ್ನಬ್ ಗೋಸ್ವಾಮಿ ಅಂತವ್ರು ನನಗೆ ಅದನ್ನು ತೋರಿಸಿದ, ಅದಕ್ಕೆ ಹೇಳಿದೆ. ನಾ ಸುಮ್ಮನೆ ನಾನು ಔಟ್ ಆಫ್ the hat ಮಾತಾಡ್ತಾ ಇಲ್ಲ. ಒಂದು ಮಿನಿಟ್, ಒಂದ್ ಮಿನಿಟ್ ಸರ್, ಒಂದು ಮಿನಿಟ್.
ಶಾ, ಯಾಕೆ ಚರ್ಚೆ ಮಾಡ್ತೀರಿ ಈ ವಿಷಯದಲ್ಲಿ?
ನೀವು ಪಾಕಿಸ್ತಾನ ಅಂದ್ರುಗಳು ಇರುವೆ ಬಂದಾಗ ಮಾಡ್ತೀರಿ ಮಾರ್ರೆ, ನಿಮ್ಮ ವಿಷಯ ಅಲ್ಲ ಅದು
ಅಲ್ಲ, ಅವ್ರಿಗೆ ಆಯ್ತು ಹೇಳೀಗ.
ಸರ್. ಮತ್ತೊಂದು ಕ್ಲಾರಿಫಿಕೇಶನ್ ಪೇಪರ್ನಲ್ಲಿ ಬಂತು, ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ MP ಲೆವೆಲ್ನ ಒಬ್ಬ ವ್ಯಕ್ತಿ ಇದರಿಂದ ಇದ್ದಾರೆ ಅನ್ನುವಂಥ ಪೇಪರಲ್ಲಿ ಬರ್ತದೆ. ಹಿಂದೆ IAS officer ಆಗಿದ್ದವರು, ಇದ್ರ ಹಿಂದೆ ಅವ್ರದ್ದು ಇದೆ ಅನ್ನುವಂಥದ್ದು ಬರ್ತದೆ, ಪೇಪರಲ್ಲಿ ಬರ್ತದೆ.
ಅದು ತುಂಬಾ ಬರ್ತದೆ.
ನಮಗೇನು ಪ್ರೂಫ್ ಏನಿಲ್ಲ ನಮ್ಮ ಹತ್ರ, ಪೇಪರಲ್ಲಿ ಬರ್ತದೆ, ಕರೆಕ್ಟಾಗಿ ಬಂದಿದೆ. ಅದು ಸಹ ನಾನು ಈ Kerala is interested in this, ಈ ವ್ಯಕ್ತಿಯ ಹೆಸರು ಬರ್ತದೆ. ಹಾಗಾಗಿ ನಮ್ಗೆ ಬೇರೆ ಬೇರೆ ಚಾನೆಲ್ಸ್ ಅಲ್ಲಿ ಬರ್ತದೆ.
ಓಕೆ,
ಹಾಗಾಗಿ ನಮ್ಗೆ ಡೌಟು, ಬೇರೆ ರೀತಿಯ ಒಂದು ಇಲ್ಲಿಯ ಒಂದು ಅಸ್ಥಿರತೆ ಮಾಡ್ಲಿಕ್ಕೆ ಬೇರೆಯವರ ಕೈವಾಡ ಇದೆ ಅನ್ನುವಂಥದ್ದು ಒಂದು.
ಶಿವಲಿಂಗ ಅವ್ರೆ, ತಾವು ಮಾತಾಡ್ತೀರಿ.
ನಿಮ್ದಲ್ಲ,
ಇಲ್ಲಿ ನೋಡಿ ಭರತ್, ಇಲ್ಲಿ ನೋಡಿ,
ಅಧ್ಯಕ್ಷರೇ,
ನಿಮ್ದಲ್ಲ ರೀ, ನೀವು ಯಾಕೆ
ನೀವು ಇಲ್ಲಿ ಮಾತಾಡಿ
ಅಧ್ಯಕ್ಷರೇ, ಇವ್ರು ಅಧ್ಯಕ್ಷರೇ,
ಥರ್ಡ್ ಪಾಯಿಂಟ್ ಸರ್,
ನೋಡಿ. ಅವ್ರ ಕ್ಲಾರಿಫಿಕೇಶನ್ ಯಾಕೆ ಉತ್ತರ
ಅಧ್ಯಕ್ಷರೇ,
ನಾ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೇನೆ, ಉತ್ತರ ಕೊಡ್ತಾ ಇಲ್ಲ
ಕೊಡಬೇಡಿ ಅವ್ರು, ಮತ್ತೆ ನೀವು ಕೇಳಿ
ಇವರು ವಿಷಯಾಂತರ ಮಾಡ್ತಾ
ಮಾತಾಡ.
ಸರ್.
ಇದ್ದಾರೆ. ಇವರು ಮಾತಾಡೋ ಬರದಲ್ಲಿ ಯಾವ್ದಕ್ಕೆ ಯಾವ್ದು ಸೇರಿಸ್ತಾ ಇದ್ದಾರೆ ಇವರು.
ಸಭಾಧ್ಯಕ್ಷರೇ, ಮತ್ತೊಂದು ನಂಗೆ ಕ್ಲಾರಿಫಿಕೇಶನ್ ಏನ್ ಬೇಕಂತ ಹೇಳಿದ್ರೆ, ಎಲ್ಲರೂ ಸಹ ಇಲ್ಲಿ ಕೇಳಿದ್ರು, ಎಲ್ಲರೂ ಕೇಳಿದ್ದಾರೆ ಅದೇ ಕ್ಲಾರಿಫಿಕೇಶನ್.
ನಾರಾಯಣ ಸ್ವಾಮಿ,
ಪುನಃ ನಾನು ನೆನಪು ಮಾಡಿಸಿ ಇಚ್ಛಿಸ್ತಾ ಇದ್ದೇನೆ. ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಪೋಸ್ಟ್ ಹಾಕ್ತಾ ಇದ್ರು.
ಆಯ್ತು, ಹೇಳಿದ್ರಲ್ಲ, ಚರ್ಚೆ ಮಾಡೋ ಹೇಳಿದ್ದೀರಿ.
ಅದನ್ನೆಲ್ಲ ಕರೆದು ಒಂದಿನ ಎರಡು ದಿನ ಒಳಗೆ ಕೂರಿಸಿ ಇನ್ವೆಸ್ಟಿಗೇಷನ್ ಮಾಡಿದ್ರು.
ಅಧ್ಯಕ್ಷರೇ, ಯಾವ್ದು ಬೇಕಾ ಈ ವಿಷಯ
ಆಯ್ತು, ಚರ್ಚೆ
ಈಗ
ಅವ್ರಿಗೀಗ?
ಮಾಡೋ ಹೇಳಿ ಬೇರೆ ಕಾರಣ.
ಈ ವಿಷಯದಲ್ಲಿ ಇಷ್ಟು ಚಾನಲ್ಸ್ ಬೆಳಿಗ್ಗೆ ಆಗುವಾಗ ಹೇಳ್ತಾರೆ, ಆ ಗುಂಡಿಯಲ್ಲಿ 16 ವರ್ಷದ ಯುವತಿಯ ಕಳೆಬರ ಸಿಕ್ಕಿದೆ, ಸಾಯಂಕಾಲ ಆದಾಗ ಇಲ್ಲ.
ಆಯ್ತಲ್ಲ, ಚರ್ಚೆ ಮಾಡೋ ಹೇಳಿದಿರಲ್ಲ, ಆಯ್ತು, ಕ್ಲಾರಿಫಿಕೇಶನ್ ಕೇಳೀಗ. ಆಯ್ತು, ಮುಗೀತೀಗ.
ಅವ್ರ ಮೇಲೆ ಆಕ್ಷನ್ ಏಕೆ ಆಗ್ತಾ ಇಲ್ಲ?
ಓಕೆ ಬಾಲಕೃಷ್ಣ ಅವರೇ,
ಸುಮೋಟೋ ಆಕ್ಷನ್ ಯಾರ ಮೇಲೆ ಸಹ ಆಗ್ತಾ ಇಲ್ಲ, ಅದೇ ಆಗ್ತಾ ಇಲ್ಲ.
ಓಕೆ
ಇದೆಲ್ಲ ಕ್ಲಾರಿಫಿಕೇಶನ್ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ.
ಓಕೆ ಬಾಲಕೃಷ್ಣ ಅವರೇ,
ಮಾನ್ಯ ಸಭಾಧ್ಯಕ್ಷರೇ, ಧರ್ಮಸ್ಥಳದ ವಿಚಾರದಲ್ಲಿ ಈಗಾಗಲೇ ನಮ್ಮ ಪ್ರತಿಪಕ್ಷದ ನಾಯಕರು, ಹಲವಾರು ನಾಯಕರುಗಳು, ಶಾಸಕರುಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಎಲ್ಲ ಮಾತಾಡಿ ಆಯ್ತಲ್ಲ ನೀವು. ಕ್ಲಾರಿಫಿಕೇಶನ್.
ಮಾನ್ಯ ಸಭಾಧ್ಯಕ್ಷರೇ, ನಾವು ಶಾಸಕ ಅನ್ನೋದಕ್ಕಿಂತ ಆ ಕ್ಷೇತ್ರದ ಭಕ್ತನಾಗಿ ತಮ್ಮ ಮೂಲಕ ಮಾನ್ಯ ಗೃಹ ಸಚಿವರಿಗೆ, ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.